Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿ ಯೋಜನೆ ಒಟ್ಟಿಗೆ 4000 ಹಣ ಜಮಾ ಮಾಡ್ತಾರಂತೆ. ಸೊ ಹಾಗಿದ್ರೆ ಬಂದಿರೋದು 2000 ಮಾತ್ರ ಅಲ್ವಾ? ಇನ್ನೆರಡು ಸಾವಿರ ಯಾವಾಗ ಜಮಾ ಮಾಡ್ತಾರೆ? ಸೊ ನಿನ್ನೆ ತಾನೇ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೊಸದಾಗಿ ಒಂದು ಹೊಸ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಹಾಗಿದ್ರೆ ಇನ್ನು 2000 ಯಾವಾಗ ಜಮಾ ಮಾಡ್ತಾರೆ? ಕೆಲವೊಬ್ರು ಖಾತೆಗೆ ಏನಾದ್ರು 4000 ಹಣ ಜಮಾ ಆಗ್ಬಿಟ್ಟಿದ್ಯಾ? ಕೆಲವೊಂದು ಚಾನಲ್ಗಳಲ್ಲಿ ಹೇಳ್ತಾ ಇದ್ದಾರೆ ಒಟ್ಟಿಗೆ 25, 26ನೇ ಕಂತಿನ ಹಣವನ್ನ ಇಲ್ಲಿ ಜಮಾ ಮಾಡಿದ್ದಾರೆ ಅಂತ ಕೆಲವೊಬ್ರು ಅತಿ ಹೆಚ್ಚು ಕ್ವಶನ್ ಅನ್ನ ಕೇಳ್ತಾ ಇದ್ದೀರಾ. ಸೊ ಹಾಗಾಗಿ ನಿನ್ನೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೊಸದಾಗಿ ಒಂದು ಅಪ್ಡೇಟ್ ಕೊಟ್ಟಿರೋದ್ರಿಂದ ಸೊ ತುಂಬಾನೇ ಇಂಪಾರ್ಟೆಂಟ್ ಮಾಹಿತಿ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ. ಜೊತೆಗೆ ಈ ಒಂದು ಮಾಹಿತಿಯನ್ನ ಆದಷ್ಟು ಎಲ್ರಿಗೂ ಕೂಡ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ಅನ್ನ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ವೇಳೆ ಏನಾದರೂ ಫೇಸ್ಬುಕ್ ಪೇಜ್ ಅಲ್ಲಿ ವಿಸಿಟ್ ಮಾಡ್ತಾ ಇದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ರೆ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ನಿಮಗೆ ಮೊದಲನೇ ನಾನು ತಿಳಿಸ್ಕೊಟ್ಟಿದ್ದೀನಿ, ಹೊಸದಾಗಿ ಯಾವುದೇ ರೀತಿಯಾದಂತಹ ಅಪ್ಡೇಟ್ ಗಳನ್ನ ಕೊಡ್ತಾ ಇಲ್ಲ. ಫ್ರೆಂಡ್ಸ್, ನಿಮಗೆ ಎಲ್ರಿಗೂ ಕೂಡ ತಿಳಿಸಿರೋ ಹಾಗೆ ನಾನು ಆಲ್ರೆಡಿ ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಬಿಟ್ಟಿದ್ದೀನಿ ಎಷ್ಟನೇ ಕಂತು ಬಿಡುಗಡೆ ಆಗಿದೆ, ಸೊ ಯಾವ ಜಿಲ್ಲೆಗಳಿಗೆ ಫಾಸ್ಟ್ ಆಗಿ ಸ್ವಲ್ಪ ಬಿಡುಗಡೆ ಆಗಿರುವಂತದ್ದು, ಸೊ 25, 26ನೇ ಕಂತ ಅಥವಾ ಫೆಬ್ರವರಿ ಮಾರ್ಚ್ ತಿಂಗಳ ಹಣನ ಅಂತ ಎಲ್ಲದ್ರ ಬಗ್ಗೆನೂ ಕೂಡ ಕ್ಲಾರಿಟಿಯನ್ನ ಕೊಟ್ಟಿದ್ದೀನಿ. ಆದ್ರೂ ಕೂಡ ಕೆಲವೊಬ್ರು ಕ್ವೆಶನ್ ಅನ್ನ ಕೇಳ್ತಾ ಇದ್ದೀರಾ. ಸೊ ನಿನ್ನೆ ಯಾವುದೋ ಒಂದು ಮಾಹಿತಿಯ ಬಗ್ಗೆ ಇವಾಗ ಮಾಧ್ಯಮದವರು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರನ್ನ ಕ್ವೆಶನ್ ಅನ್ನ ಮಾಡ್ತಾರೆ. ಸೊ ಅದ್ರ ಬಗ್ಗೆ ಮಾತಾಡ್ತಿದ್ರು. ಆ ನಂತರ ಕೊನೆಯದಾಗಿ ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ಕೇಳಿದಾಗ ಏನಂತ ಅಂದ್ರು, ಇನ್ನು 2000 ಹಣವನ್ನ ಅತಿ ಶೀಘ್ರದಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಅವರೊಂದು ಮಾಹಿತಿಯನ್ನ ಕೊಟ್ಟರು. ಅಲ್ಲಿಗೆ ನೀವು ಅರ್ಥ ಮಾಡ್ಕೋಬೇಕಾಗಿರೋ ಮಾಹಿತಿ ಏನಂತ ಅಂದ್ರೆ ಕೇವಲ 2000 ಹಣವನ್ನ ಮಾತ್ರ ಇಲ್ಲಿ ಬಿಡುಗಡೆ ಮಾಡಿರುವಂತದ್ದು. ಸೊ 25ನೇ ಕಂತಿನ ಹಣನ ಅಥವಾ ಫೆಬ್ರವರಿ ತಿಂಗಳ ಹಣನ ಅಂತ ನಿಮಗೆ ಇನ್ನೂ ಕೂಡ ಕನ್ಫ್ಯೂಷನ್ ಆಗ್ಬೋದು. ಬಟ್ ಏನಂತ ಅಂದ್ರೆ ಇಲ್ಲಿ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿದ ಪ್ರಕಾರ ಸೊ 4000 ಹಣ ಏನಿದೆ, ಸೊ 5000 ಕೋಟಿಯನ್ನ ನೀವೇನೇ ಯೂಸ್ ಮಾಡ್ಕೊಂಡ್ಬಿಟ್ಟಿದ್ದೀರಾ ಅಂತ ವಿಪಕ್ಷ ನಾಯಕರು ಏನ್ ಮಾತಾಡಿದ್ರು ಅಲ್ವಾ, ಸೊ ಅದ್ರ ಬಗ್ಗೆನೇ ನಮ್ಮ ಸಿಎಂ ಸಿದ್ದರಾಮಯ್ಯ ಅವರು ಯಾವುದೇ ರೀತಿಯಾದಂತಹ ಕೌಂಟರ್ ಒಂದು ಮಾಹಿತಿಯನ್ನ ಕೊಡದಲೇ ಏನ್ ಮಾಡ್ಬಿಟ್ರು, ಡೈರೆಕ್ಟ್ ಆಗಿ ಹಣವನ್ನೇ ಬಿಡುಗಡೆ ಮಾಡ್ಬಿಟ್ಟಿದ್ದೀನಿ ನಮ್ಮ ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರಿಗೆ ಹೇಳಿದಂತಹ ಮಾಹಿತಿ ಇದು. ಸೊ ಹಣ ಬಿಡುಗಡೆ ಮಾಡ್ಬಿಟ್ಟಿದ್ದೀನಿ, 4000 ಏನ್ ಕೊಡ್ಬೇಕು ಮಹಿಳೆಯರಿಗೆ, ಸೊ ಆ ಒಂದು ಹಣವನ್ನ ಕೊಟ್ಬಿಡು ಫೆಬ್ರವರಿ ಮಾರ್ಚ್ ತಿಂಗಳದ್ದು ಅಂತ ಹೇಳಿದ್ದಾರೆ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿದಂತದ್ದು. ಸೊ ಹಾಗಾಗಿ ನಾವು ಅರ್ಥ ಮಾಡ್ಕೋಬೇಕಾಗಿರೋ ಮಾಹಿತಿ ಏನಂತ ಅಂದ್ರೆ ಇವಾಗ ಬಿಡುಗಡೆ ಆಗಿರುವಂತಹ 2000 ಹಣ ಫೆಬ್ರವರಿ ತಿಂಗಳ ಹಣ ಅಂತ. ಸೊ ಈ ಒಂದು ಹಣ ಇವಾಗ ಸದ್ಯಕ್ಕೆ ಯಾವ ಕಡೆ ಅತಿ ಹೆಚ್ಚು ಜಮಾ ಆಗ್ತಾ ಇದೆ ಅಂತ ನಾವು ನೋಡೋದಾದ್ರೆ, ಸೊ ರಾಯಚೂರು ಆಗಿರ್ಬೋದು, ಧಾರವಾಡ, ಹುಬ್ಳಿ ಆಗಿರ್ಬೋದು, ಸೊ ಅಲ್ಲಿ ಇಲ್ಲಿ ಅಂತ ಹೇಳೋದಕ್ಕಾಗೋದಿಲ್ಲ, ಎಲ್ಲಾ ಕಡೆನೂ ಕೂಡ ಜಮಾ ಆಗ್ತಾ ಇದೆ. ಸೊ ಮೇನ್ ಆಗಿ ಸ್ವಲ್ಪ ಮಟ್ಟಿಗೆ ಜಾಸ್ತಿ ಅಂತ ಅಂದ್ರೆ ಸೊ ಈ ಕಡೆ ಜಮಾ ಆಗಿರುವಂತದ್ದು ಬೆಂಗಳೂರು ನಾರ್ತ್ ಆಗಿರ್ಬೋದು, ಸೊ ತುಮಕೂರು, ಹಾಸನ, ಸೊ ಈ ಕಡೆನೂ ಕೂಡ ನಾನು ಮೆಸೇಜ್ ಅನ್ನ ನೋಡಿದೆ, ಕೆಲವೊಬ್ರು ತುಮಕೂರು ಅವರು ಹಣ ಜಮಾ ಆಗಿಲ್ಲ ಅಂತ ಹೇಳ್ತಾ ಇದ್ದೀರಾ. ಸೊ ಇನ್ನೂ ಕೂಡ ಅತಿ ಹೆಚ್ಚಾಗಿ ಇಲ್ಲೇನ್ ಜಮಾ ಆಗಿಲ್ಲ. ಅಮ್ಮಮ್ಮ ಅಂದ್ರೆ ಒಂದು 30ರಿಂದ 40 ಲಕ್ಷ ಫಲಾನುಭವಿಗಳಿಗೆ ಇಲ್ಲಿ ಜಮಾ ಆಗಿರ್ಬೋದು ಅಂತ ಒಂದು ನಿರೀಕ್ಷೆ ಅಷ್ಟೇನೆ. ಅಂದ್ರೆ ಇನ್ನೂ ಕೂಡ ಸ್ಪೀಡ್ ಅಪ್ ಮಾಡಿಲ್ಲ ಒಂದು ಪ್ರೋಸೆಸ್ ಅನ್ನ ಅಂತ ಎಲ್ಲಾ ಕಡೆ ಮಾಹಿತಿ ಬರ್ತಾ ಇರುವಂತದ್ದು. ಸೊ ಹಾಗಾಗಿ ಸ್ವಲ್ಪ ವೇಟ್ ಮಾಡ್ಬೇಕಾಗುತ್ತೆ. ಹಣ ಬಿಡುಗಡೆ ಆಗಿರೋದಂತೂ ಕನ್ಫರ್ಮ್, ಅದರಲ್ಲಿ ಯಾವುದೇ ರೀತಿಯಾದಂತಹ ಡೌಟ್ ಇಲ್ಲ. 2000 ಹಣ ಬಿಡುಗಡೆ ಆಗಿರೋದು ಕನ್ಫರ್ಮ್. ಸೊ ಈ ಒಂದು ತಿಂಗಳು ಇನ್ನೇನಲ್ಲೇ ಕಳೆದೇ ಹೋಗಿತ್ತು, ಹಂಗೆ ಹಿಂಗೆ ತಿರುಗಿ ನೋಡೋ ಅಷ್ಟರಲ್ಲಿ ಜನವರಿನೇ ಮುಗ್ದೋಗ್ಬಿಡ್ತು ಈ ಸಲ. ಸೊ ಇವಾಗ ಫೆಬ್ರವರಿ ತಿಂಗಳು ಮೊದಲನೇ ವಾರದಲ್ಲಿ ಮಾಡ್ತಾರೆ ಅನ್ನೋದು ಒಂದು ಡೌಟ್. ಯಾಕೆಂತಂದ್ರೆ ಇನ್ನೂ ಕೂಡ ಈ ಒಂದು ಹಣನೇ ಕಂಪ್ಲೀಟ್ ಆಗಿ ಇಲ್ಲಿ ಜಮಾ ಆಗಿಲ್ಲ. ಸೊ ಹಾಗಾಗಿ ಏನ್ ಮಾಡ್ಬೋದು, ಮೋಸ್ಟ್ಲಿ ಎರಡನೇ ವಾರದಿಂದ ಇನ್ನೆರಡು ಸಾವಿರ ಹಣವನ್ನ ಜಮಾ ಮಾಡ್ಬೋದು. ಎರಡನೇ ವಾರದಲ್ಲೂ ಮಾಡ್ಲಿಲ್ಲ ಅಂತಂದ್ರೆ ಫೆಬ್ರವರಿ ಕೊನೆ ಒಳಗಡೆ ಏನ್ ಮಾಡ್ತಾರೆ, ಇನ್ನು ಮಾರ್ಚ್ ತಿಂಗಳ ಹಣ ಏನಿದೆ ಅಲ್ವಾ, ಸೊ ಆ ಒಂದು ಹಣವನ್ನ ಜಮಾ ಮಾಡ್ತಾರೆ ಅಂತ ಇಲ್ಲೊಂದು ಮಾಹಿತಿ ಬಂದಿರುವಂತದ್ದು. ಸ್ವಲ್ಪ ಪ್ರೋಸೆಸ್ ಅನ್ನ ಸ್ಪೀಡ್ ಅಪ್ ಮಾಡಿದ್ರೆ ಎಲ್ರಿಗೂ ಕೂಡ ಜಮಾ ಆಗುತ್ತೆ. ಸೊ ಸ್ವಲ್ಪ ತಾಳ್ಮೆಯಿಂದ ವೆಯ್ಟ್ ಮಾಡಿ. ಹಣ ಜಮಾ ಆಗಿರೋದು ಕನ್ಫರ್ಮ್, ಬರೀ ಕೇವಲ 2000 ಹಣ ಅಷ್ಟೇ ಜಮಾ ಆಗಿರುವಂತದ್ದು. 4000 ಹಣವನ್ನ ಅವರು ಜಮಾ ಮಾಡಿಲ್ಲ. ಸೊ ಇದೊಂದು ಕ್ಲಾರಿಟಿ ಇರ್ಲಿ ನಿಮಗೆ.
ಇವಾಗ ಎರಡು ಕಂತು 4000 ಕೊಡ್ತಿದಾರಂತೆ ಅಂತಂದ್ರೆ ನೆವರ್, ಇಲ್ಲ. 2000 ಅಷ್ಟೇನೆ ಇಲ್ಲಿ ಜಮಾ ಆಗ್ತಿರುವಂತದ್ದು. ಒಂದ್ ಕಂತಿನ ಹಣ ಮಾತ್ರ ಇಲ್ಲಿ ಬಿಡುಗಡೆ ಮಾಡಿರುವಂತದ್ದು. ಸೊ ಇವಾಗ ಒಂದು ಕ್ಲಾರಿಟಿ ಸಿಕ್ತು ಅಂತ ಅನ್ಕೊಳ್ತೀನಿ. ಇನ್ನೇನಾದ್ರೂ ಇದ್ರ ಬಗ್ಗೆ ಡೌಟ್ ಇತ್ತು ಅಂತ ಅಂದ್ರೆ ಮಿಸ್ ಮಾಡದೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ, ನಾನು ಅದಕ್ಕೆ ಒಂದು ಕ್ಲಾರಿಟಿಯನ್ನ ಕೊಡ್ತೀನಿ. ಸೊ ಈ ಒಂದು ಮಾಹಿತಿ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಬೇಗ ಬೇಗ ಮಾಡ್ಕೊಳ್ಳಿ. Thank you for watching. Follow for more. Bye bye.